ಯಾಕೋ ನಿದ್ದೆನೇ ಬರ್ತಿಲ್ಲ. ಅಯ್ಯೋ ಅತ್ತಿಯವರು ಮಲ್ಗದ್ ಬಿಟ್ಟು ಇಲ್ಲ ಹೊರಕ್ ಕುಂತಾರ. ಅತ್ತೆಯವ್ರ ವಾ ಯೋನೇ, ಇದಾಕ್ರಿ ಅತ್ತೆಯವ್ರ ಮಲ್ಕೊಳದ್ ಬಿಟ್ಟು ಇಲ್ಲಿ ಬಂದ್ ಕುಂತೀರಿ? ಅಯ್ಯೋ ಯಾಕ ನಿದ್ದೆನೇ ಬರುವಲ್ದು ಬಿಡೆ, ಅದಕ್ಕೆ ಒಂದಿಟ್ಟು ಹೊರಗಿನ್ ಕುತ್ಕೊಂಡು ಆಮೇಲೆ ಹೋಗಿ ಮಲ್ಕಣ ಅಂತ ಇಲ್ಲಿ ಬಂದ್ ಕುತ್ಕೊಂಡೆ. ಹೌದೇನ್ರಿ ಅತ್ತೆಯವರ, ಏನಾತ್ರಿ ನಿಮ್ಗ? ಅಯ್ಯೋ ಏನೂ ಆಗಿಲ್ಲ ಕಣೆ, ಹ್ಮ್ ಸುಮ್ನೆ ಹಂಗೆ ಯಾಕ ನಿದ್ದೆ ಹತ್ಲಿಲ್ಲ ಹಿಂಗ್ ಬಂದೆ. ಸರಿ ಅತ್ತೆಯವರ, ಹಂಗಾದ್ರೆ ನಾನ್ ಮಲ್ಕೊಂತೇನ್ರಿ, ನೀವು ಬಾಗಲ್ನ ಹಾಕೊಂಡ್ ಬರ್ರಿ. ಹ್ಮ್ ಹೋಗ್ ಹೋಗ್ ಮಕ್ಕ ಹೋಗ್, ನಾನೆಲ್ಲ ಹಾಕ್ತೀನಿ ಹೋಗ್. ಸರಿ ರೀ ಅತ್ತೆಯವರ, ಹುಷಾರ್ರಿ. ತುಂಬಾ ಹೊತ್ತು ಹೊರಗಡೆ ಎಲ್ಲ ಕುತ್ಕೊಂಬಾರ್ದ್ರಿ ಅತ್ತೆಯವರ. ಅದ್ ಬೇರೆ ರಾತ್ರಿ ಹೊತ್ತು ತುಂಬಾ ಹೊತ್ತು ಕುತ್ಕೊಂಡ್ರ ಒಬ್ಬೊಬ್ರೆ ಕುಂತಿರ್ತೀರಲ್ರಿ, ಆ ಈ ಏನಾದ್ರೂ ಓಡಾಡ್ತಾ ಇರ್ತಾರಲ್ರಿ ರಾತ್ರಿ ಹೊತ್ತು, ಮತ್ತೆ ಅವೇನಾರ ಬಂದವ್ರಿ, ಒಂದಿಟ್ಟು ಹುಷಾರ್ರಿ, ಬೇಗನೆ ಬಂದ್ಬಿಡ್ರಿ ಒಳಗ. ಆ ಇವನ್ ನನಗೆ ಎದುರಿಸ್ತಾ ಇದೀಯಾ? ಹಂಗಲ್ರಿ ಅತ್ತೆವ್ರ, ನೀವೇ ನಮ್ಗೆ ಹೇಳ್ತಿದ್ರಲ್ರಿ ಆ ಸಂಜೆ ಹೊತ್ತು ಹೊರಗಡೆ ತುಂಬಾ ಹೊತ್ತು ಕುತ್ಕೋಬಾರ್ದು ಅಂತೇಳಿ, ಹಂಗ ನಾನು ಅದನ್ನ ಹೇಳಿದ್ರಿ ನಿಮ್ಗ. ಆ ನಾನ್ ಆಡಿದ್ ಮಾತು ನನ್ಗೆ ತಿರುಗ್ಬಾಣ. ಹ್ಮ್ ನನಗೆ ಗೊತ್ತಾಯ್ತು, ಹೋಗ್ ಹೋಗು. ಸರಿ ರೀ ಅತ್ತೆವ್ರ, ಆಯ್ತು, ನಾ ಹೇಳೋದನ್ನ ಹೇಳಿನ್ರಿ, ನಾನ್ ಇನ್ ಮಲ್ಕೊಂತೇನ್ರಿ, ಎಲ್ಲಾ ಕೆಲಸ ಮಾಡಿ ಮುಗ್ಸೇನ್ರಿ. ಸರಿ ಸರಿ ಹೋಗ ಮಲ್ಕ ಹೋಗು. ಸರಿ ರೀ ಅತ್ತೆವ್ರ, ಆಯ್ತು. ಅಂದಂಗೆ ಏನಿಲ್ಲ? ಹಾ ಅತ್ತೆವ್ರ, ಅಡ್ಗೆ ಮನೆ ಎಲ್ಲ ಸೌಂಡ್ ಸಿಟ್ಟೇನು? ಹ್ಞೂ ಅತ್ತೆವ್ರ, ಎಲ್ಲದನ್ನು ಕ್ಲೀನ್ ಮಾಡೇನ್ರಿ. ಹಾ ಸರಿ ಸರಿ ಸರಿ. ಮತ್ತೆ ಆ ಸಿಲಿಂಡರ್ ಎಲ್ಲ ಆಫ್ ಮಾಡಿ ಇಲ್ಲ? ಹಾ ಮಾಡೇನ್ರಿ ಅತ್ತೆವ್ರ. ಹಾ ಸರಿ ಸರಿ ಸರಿ. ಮತ್ತ ಮತ್ತೆ ಏನ್ ಕೇಳೋದು? ಹ್ಮ್ ಹಾ ಮತ್ತ ಹಾಲೆಲ್ಲ ತೆಗ್ದಿಟ್ಟಿ ಇಲ್ಲ? ಅಯ್ಯೋ ಅತ್ತೆವ್ರ, ಹಾಲೆಲ್ಲ ತೆಗ್ದಿಲ್ಲಕ್ಕ ಹಾಲೆಲ್ಲ ಐತ್ರಿ ಇವತ್ತು. ಆ, ಇವತ್ತು ಹಾಲೇ ಕರ್ದಿಲ್ ನೋಡ್ರಿ. ಅಯ್ಯ ಹೌದಲ್ಲ, ಮರ್ತೇ ಬಿಟ್ ನೋಡ್ ನಾನ್. ಹ್ಮ್ ಸರಿ ಸರಿ ಆತ್, ನೀ ಮಲ್ಕೋ ಹೋಗು. ಹ್ಮ್ ಸರಿ ರೀ ಅತ್ತೆವ್ರ. ಮತ್ತ ಏನಿಲ್ಲ? ಏನ್ರಿ ಅತ್ತೆವ್ರ? ಮತ್ತೆ ಮತ್ತೆ ನಾಳೆ ಅಡ್ಗಿಗೆಲ್ಲ ತಯಾರು ಮಾಡ್ಕೊಂಡು ಇಲ್ಲ? ಇಲ್ರಿ ಅತ್ತೆವ್ರ, ಮುಂಜಾನೆನೆ ಎದ್ದು ಮಾಡ್ಕೊಳ್ಳೋಣ ಅಂತ ಈಗೇನು ಮಾಡಿಲ್ಲ ರೀ. ಸರಿ ಸರಿ, ಅದೇನು ಒಂದಿಟ್ಟು ಹೊತ್ತುಂಟ ಎದ್ದು ಮಾಡು. ಸರಿ ರೀ ಅತ್ತೆವ್ರ, ನಾನೀಗ ಹೋಗ್ಲೇನ್ರಿ ಮಲ್ಕೊಳಕ? ಹಾ ಸರಿ ಸರಿ ಹೋಗು. ಮತ್ತೇನಾದ್ರೂ ಐತೇನ್ರಿ ಕೇಳೋದು? ಏ ಇಲ್ಲ ಇಲ್ಲ, ಮತ್ತೇನಿಲ್ಲ, ಮಲ್ಕೋಗು. ಹಾ ಸರಿ ರೀ ಅತ್ತೆವ್ರ, ನಂಗೆ ತುಂಬಾ ನಿದ್ದೆ ಬರ್ತೈತೆ, ನಾ ಹೋಗಿ ಮಲ್ಕಂತೇನ್ರಿ. ಹಾ ಸರಿ ಸರಿ ಹೋಗು. ಹಾ ಸರಿ ರೀ ಅತ್ತೆವ್ರ, ತುಂಬಾ ಹೊತ್ತು ಹೊರಗಡೆ ಕುತ್ಕೊಂಬೇಡ್ರಿ, ಆ ಲಗ್ ಲಗುನ ಬರ್ರಿ. ಹ್ಮ್ ಆಯ್ತು ಹೋಗಿ. ಮತ್ತೇನೋ ನೆನಪಿಸ್ಕೊಂಡಲ್ಲ. ಆ ಇದು ಇದು ಈಕಿನ. ಅಯ್ಯ ಈಕೆಲ್ಲ ಹೋಗಿ ಬಿಟ್ಲೇನು? ಅಯ್ಯ ಅಯ್ಯ, ಯಾಕ ನಿದ್ದೆನೇ ಹತ್ತುವಲ್ದು ಇವತ್ತು. ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಹೋಗಿ ಮಲ್ಕಂತೀನಿ. ಲೋಟತನ ಅಂತ ಇಲ್ಲೇ ಕೂತ್ಕೊಳ್ಳೋದು.
ಆಹಾಹಾ, ಈ ನಡುರಾತ್ರಿಯಲ್ಲಿ ಯಾರೋ ಒಬ್ಬರೇ ಕುಳಿತಿದ್ದಾರೆ. ಈಗ ಒಳ್ಳೆಯ ಸಮಯ, ನಮ್ಮ ಆಟವನ್ನು ಶುರು ಮಾಡುವ ಸಮಯ. ಊ ಊ
ಶು ಶು, ಯಾತ್ರದ ಬೆಕ್ಕೇನ ಏನೋ ಹ್ಞೂ ಹ್ಞೂ ಅಂತೈತಿ. ಮೊದ್ಲೇ ಹಾಲು ಕುಡಿಯಕ್ಕೇನೋ ಬಂದುತ್ತಾನೆ, ಹೆಂಗ ಇವತ್ತು ಹಾಲು ಕರೆದಿಟ್ಟಿಲ್ಲ. ಹ್ಮ್, ಇಲ್ಲಾಂದ್ರೆ ಹಾಲೆಲ್ಲ ಕುಡ್ಕೊಂಡು ಹೋಗ್ಕುತ್ತು. ಹ್ಮ್, ನೋಡಿ ಹೆಂಗ್ ಅರ್ಸ್ತತಿ.
ಊ ಊ ಊ, ನಾನು ನಾನು.
ಯಾತ್ರದಿದು ಗೊರ್ ಗೊರ್ ಅಂತೈತಿ.
ತಿರುಗಿ ನೋಡು, ನಾನು ನಾನು.
ಆ ಯಾತ್ರದಪ್ಪ ಇದು ನಾನು ನಾನು ಅಂತೈತಿ ಬೆನ್ನಿಂದ ಬಂದು. ಅಯ್ಯೋ, ಯಾತ್ರದ ಇವನು? ಅದ್ಯೋನಂತ ನೋಡೋಣ. ಯಾರ್ ನಮ್ಮ ಮನೇಲೆ ಯಾರ ನಾನು ನಾನು ಅಂತ ಎದುರಿಸ್ತದಾರೇನ. ಹ್ಮ್, ಮಾಡ್ತೀನಿ ತಡಿ ಅವರಿಗೆ. ಅಯ್ಯ, ಯಾರು ಇಲ್ಲ ಇಲ್ಲಿ. ಅಯ್ಯೋ, ಯಾರು ಇಲ್ಲ. ಅದ್ ಯಾರ್ ನಾನು ನಾನು ಅಂದಂಗಾತಲ್ಲ.
ಇಲ್ಲಿ ತಿರುಗಿ ನೋಡು, ನಾನು.
ಅಯ್ಯೋ, ಮತ್ತೆ ನಾನು ಅಂತೈತಿ. ಕಣ್ಣಿಗೆ ಕಾಣಂಗಿಲ್ಲಲ್ಲ. ಯಾತ್ರದ ಇವನು? ಅಯ್ಯೋ, ಇಲ್ಲೂನು ಇಲ್ಲ. ಯಾತ್ರದ ನಾನು ನಾನು ಅಂತೈತಲ್ಲ. ಅಯ್ಯೋ, ಯಾಕೋ ನನಗೆ ಹೆದರಿಕೆ ಆಗ್ದಂಗ ಆಗ್ತೈತಪ್ಪ. ಯಾತ್ರದ ಇವನು? ಇವಳು ಬೇರೆ ಹ್ಮ್, ತುಂಬಾ ಹೊತ್ತು ಹೊರ ಕುತ್ಕೊಂಬಿಡಕ್ಕಣತೆ, ಇವನನ್ನ ಓಡಾಡ್ತಿರ್ತವೆ ಅಂತ ಬೇರೆ ಹೇಳೋದ್ಲು. ನಾನು ಏ ನನಗೆ ಎದುರಿಸ್ತೀಯ ಅಂತ ಬೋಯ್ದೆ. ಈಗ ಯಾತ್ರದ ನಾನು ನಾನು ಅನ್ನೋದು ನೋಡಿ ಯಾಕ ಭಯವಾಗ್ತೈತೆ. ಸುಮ್ಮನೆ ಒಳಗೆ ಹೋಗಿ ಸೇರ್ಕೊಳ್ಳೋದು ಒಳ್ಳೇದು.
ನಾನಿನ್ನ ಬಿಡಲ್ಲ.
ಅಯ್ಯೋ, ಯಾರದು ನಿನ್ನನ್ನು ಬಿಡಲ್ಲ ಅಂತ ಬೇರೆ ಅಂತೈತಿ. ಅಯ್ಯಯ್ಯೋ ದೇವ್ರೇ, ಯಾಕ ಭಯವಾಗ್ತೈತಲ್ಲಪ್ಪ.
ಇಲ್ಲಿಂದ ಹೇಗ್ ತಪ್ಪಿಸ್ಕೊಂಡು ಹೋಗ್ತೀಯಾ? ನನ್ನ ಕೈಗೆ ಒಂದ್ಸಲಿ ಸಿಕ್ಕ ಮೇಲೆ ತಪ್ಪಿಸ್ಕೊಳಕ್ಕಾಗಲ್ಲ.
ಅಯ್ಯೋ, ಯಾರ್ ನೀನು? ಎಲ್ಲಿ ಎಲ್ಲದಿಯಾ? ಯಾರ್ ನೀನು? ಕಣ್ಮುಂದೆ ಬಾ. ಏನ್ ಎಲ್ಲಿಂದ ಮಾತಾಡ್ತಿದೀಯ?
ನಾನೇನಾದ್ರೂ ನಿನ್ ಕಣ್ಮುಂದೆ ಬಂದ್ರೆ ನೀನಿಲ್ಲಿರಲ್ಲ.
ಆ ಹಂಗಾರೆ ನೀನ್ ಯಾ ಯಾರು?
ನಾನು ಯಾರು ಅಂತ ನೀನ್ ನೋಡ್ಬೇಕಾ? ನಾನು ರಾತ್ರಿ ಹೊತ್ತು ಮಾತ್ರ ಸಂಚಾರ ಮಾಡ್ತೀನಿ. ಹ್ಮ್.
ಯಾರ್ ನೀನು? ಯಾರ್ ನೀನು? ಯಾರ್ ನೀನು? ಎಲ್ಲಿದ್ಯಾ? ಕಣ್ಣೆದ್ರಿಗೆ ಬಾ. ಹಿಂಗೆಲ್ಲ ಬಚ್ಚಿಕಣ ಆಟ ಆಡ್ಬೇಡ.
ನಾನ್ ಕಣ್ಣೆದ್ರಿಗೆ ಬಂದ್ರೆ ನಿನಗೆ ನೋಡೋ ಧೈರ್ಯ ಇದೆಯಾ?
ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ ಇವಾಗ? ಇದು ನಿಜವಾಗ್ಲೂ ದೆವ್ವನೇಯ? ಹ್ಮ್ ಪಾಪ ನನ್ sose ಹೇಳಿದ್ಲು, ಹ್ಮ್ ಹೊರ ಕುತ್ಕೊಂಬಿಡ ಕಣತೆ, ಇವನಾರ ಓಡಾಡ್ತಿರ್ತಾವ ಕತ್ಲಾಗೆ ಅಂತಂದು. ಅಯ್ಯಯ್ಯೋ, ಈ ದೆವ್ವ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟ, ಹೆಂಗಪ್ಪ ಇಲ್ಲಿಂದ ತಪ್ಪಿಸ್ಕೇಳೋದು?
ಏನ್ ಯೋಚನೆ ಮಾಡ್ತಾ ಇದೀಯಾ? ಇಲ್ಲಿಂದ ಹೆಂಗ್ ತಪ್ಪಿಸ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಿದೀಯಾ? ಅದೆಲ್ಲ ಸಾಧ್ಯನೇ ಇಲ್ಲ. ನನ್ನ ಕೈಯಿಂದ ನೀನ್ ತಪ್ಪಿಸ್ಕೊಳಕ್ಕಾಗಲ್ಲ.
ಅಯ್ಯಯ್ಯೋ, ಏನಪ್ಪ ಮಾಡ್ಲಿ ಇವಾಗ? ನಿಜವಾಗ್ಲೂ ನೀನ್ ಯಾರು? ಎಲ್ಲದಿಯಾ? ಕಣ್ಣೆದ್ರಿಗೆ ಕಾಣಿಸ್ತ್ಯಾ?
ನಿನ್ ಹಿಂದೆನೇ ಇದ್ದೀನಿ, ತಿರುಗ್ ನೋಡು.
ಹಾ, ಹಿಂದೇನಾ?
ಆ, ಹಿಂದೆನೇ.
ದೇವ್ರೇ, ಕಾಪಾಡಪ್ಪ, ಕಾಪಾಡಪ್ಪ. ಹಾ, ಹಿಂದೆನೇ ಅಂತು. ಇಲ್ಲಿ ನೋಡಿದ್ರೆ ಎಲ್ಲೂ ಇಲ್ಲ. ಎಲ್ಲೋತು? ಅಬ್ಬ, ಸದ್ಯ ಓತೇನ, ಮೊದ್ಲಿನಿಂದ ಓಡೋಗೋಣ.
ಏಯ್, ಎಲ್ಲಿಗೆ ಓಡೋಗ್ತೀಯಾ? ನಿನ್ ಹಿಂದೆನೇ ಇದ್ದೀನಿ.
ಅಯ್ಯೋ ದೇವ್ರೆ, ಅಯ್ಯೋ ದಯವಿಟ್ಟು ನನ್ ಜೀವನ ಮಾಡ್ಬೇಡ, ನನ್ನನ್ನು ಬಿಟ್ಬಿಡು.
ಮಧ್ಯರಾತ್ರಿಯಲ್ಲಿ ಯಾರಾದರೂ ಒಬ್ಬಂಟಿಯಾಗಿ ಸಿಕ್ಕರೆ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಸುಮ್ಮನೆ ಬಿಡುವೆನೆ ಅಂದುಕೊಂಡಿದ್ದೀಯಾ? ಈ ಕಡೆ ತಿರುಗಿ ನೋಡು, ನಾನು ಯಾರೆಂದು ನಿನಗೆ ತಿಳಿಯುತ್ತದೆ.
ಅಯ್ಯಯ್ಯೋ, ಯಾರಪ್ಪ ಇದು?
ನಾನು ನಿನ್ನ ಆಜನ್ಮ ಶತ್ರು. ಒಂದು ಸಲ ನನ್ನನ್ನು ತಿರುಗಿ ನೋಡು.
ಅಯ್ಯೋ, ನನ್ ಶತ್ರುವೆ? ಅಯ್ಯಯ್ಯೋ, ನನ್ಗೆ ಯಾವ ಶತ್ರುಗಳು ಇಲ್ಲ. ನೀನ್ ಯಾರೋ ನಂಗೆ ಗೊತ್ತಿಲ್ಲ, ಸುಮ್ನೆ ಇಲ್ಲಿಂದ ಹೋಗ್ಬಿಡು.
ನಾನಿಲ್ಲಿಂದ ಹೋಗುವುದಿಲ್ಲ. ನೀನಾಗಿ ನನ್ನ ಕೈಯಲ್ಲಿ ಸಿಕ್ಕಿಕೊಂಡಿದ್ದೀಯಾ. ನಾನು ತುಂಬಾ ದಿನದಿಂದ ನಿನ್ನನ್ನು ಹಿಡಿಯಬೇಕು ಅಂದುಕೊಂಡಿದ್ದೆ. ಈಗ ನೀನಾಗಿಯೇ ನನ್ನ ಕೈಯಲ್ಲಿ ಸಿಕ್ಕಿದ್ದೀಯಾ. ಇನ್ನು ನಾನು ನಿನ್ನನ್ನು ಬಿಡುವುದುಂಟೆ?
ಆ, ನೀನ್ ಯಾರು? ಆ, ಯಾರ್ ನೀನು? ಯಾರ್ ನೀನು?
ಕಣ್ಣು ಬಿಟ್ಟು ನೋಡು, ನಾನು ಯಾರೆಂದು ತಿಳಿಯುವುದು.
ಅಯ್ಯೋ, ನೀನ್ ಯಾರೇನೋ ನನಗೆ ಗೊತ್ತಿಲ್ಲ, ನನ್ನನ್ನು ಬಿಟ್ಬಿಡು. ಅಯ್ಯಯ್ಯೋ, ನಾನು ಇಲ್ಲೇ ನಿಂತ್ಕೊಂಡಿದ್ರೆ ಈ ದೆವ್ವ ನನ್ನ ಏನ್ ಮಾಡ್ಬಿಡ್ತತಿ ಏನೋ. ಅಯ್ಯೋ, ಬೇಗ ಓಡೆ ಇಲ್ಲಿಂದ.
ಎಲ್ಲಿಗೆ ಓಡುತ್ತಿರುವೆ? ನಿಂತುಕೋ.
ಅಯ್ಯೋ ಪದ್ದಿ, ಓಡು ಓಡು ಓಡು, ಜೋರಾಗಿ ಓಡು, ಇಲ್ಲ ಅಂದ್ರೆ ನಿನ್ ಪ್ರಾಣ ಉಳಿಯಕ್ಕಿಲ್ಲ. ಓಡು ಓಡು ಓಡು. ಅಯ್ಯಯ್ಯೋ, ನಾನ್ಯಾಕೆ ಈ ಕಡೆ ಹೋಗ್ತಾ ಇದ್ದೀನಿ? ಮನೆ ಬಾಗಿಲು ನೋಡಿದ್ರೆ ಅಲ್ಲಿದೆ, ನಾನು ನೋಡಿದ್ರೆ ಇಲ್ಲಿ ಓಡೋಗ್ತಿದ್ದೀನಿ. ಅಯ್ಯಯ್ಯೋ.
ಅಯ್ಯೋ ಯಪ್ಪ, ಹೆಂಗ ಬಚಾವಾದೆ. ಇಲ್ಲ ಅಂದಿದ್ರೆ ಅದು ಯವ್ವ ನನ್ನ ಏನ್ ಮಾಡ್ಬಿಡ್ತತ್ತ ಇವನ. ಅಯ್ಯೋ ದೇವ್ರೆ.
ಇವತ್ತು ನೀನು ತಪ್ಪಿಸಿಕೊಂಡಿರಬಹುದು, ಇನ್ನೊಂದಿನ ಯಾವತ್ತಾದರೂ ಸಿಕ್ಕೇ ಸಿಗುತ್ತೀಯಾ.